ನಮಸ್ಕಾರ ವೀಕ್ಷಕರೇ, ಕಲಾರಂಗ ಟಿವಿ ಯೌಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾನಿರ್ತಕ್ಕಂಥ ಒಂದು ಶೂಟಿಂಗ್ ಜಾಗ ಬೆಟ್ಟೆಗೌಡರು ಮನೆ ಅಂತ ಹೇಳಿ. ಇದು ಸಿನಿಮಾದವ್ರಿಗೆ ಹಾಗೂ ಸೀರಿಯಲ್ ಒಂದು ಶೂಟಿಂಗ್ ಮಾಡೋರಿಗೆ ಗೊತ್ತಿರುತ್ತೆ ಬೆಟ್ಟೆಗೌಡರು ಮನೆ ಅಂತ ಹೇಳಿ. ಯಾಕಂದರೆ ಈ ಒಂದು ಮನೆಯಲ್ಲಿ ಹಲವಾರು ಸಿನಿಮಾ ಮತ್ತು ಸೀರಿಯಲ್ಗಳು ಶೂಟಿಂಗ್ ಆಗಿದೆ. ಯಾವುದ್ಯಾವುದಾಗಿದೆ ಅದನ್ನೆಲ್ಲ ನಿಮಗೆ ಡೀಟೇಲಾಗಿ ಹೇಳ್ತೀನಿ. ಫ್ರೇಮ್ ಮ್ಯಾಚ್ ಮಾಡೋಕ್ಕಾದರೆ ಸಾಧ್ಯವಾದರೆ ಫ್ರೇಮ್ ಮ್ಯಾಚ್ ಮಾಡ್ತೀನಿ, ಇಲ್ಲ ನಾನು ಇದ್ರ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತೀನಿ. ಇದು ಬೆಟ್ಟೆಗೌಡರು ಮನೆ ಅಂತ ಹೇಳಿ ವೀಕ್ಷಕರೇ, ಎರಡು ಮನೆಗಳಿದೆ. ಈ ಒಂದು ಮನೆ ಎರಡು ಭಾಗ ಇದೆ. ಒಂದು ಭಾಗ ಸಿಟಿ ಸೈಡ್ ಏನಿರುತ್ತೆ ಆ ರೀತಿ ಇದೆ, ಪಿಲ್ಲರು ಮತ್ತು ಇದೆಲ್ಲ. ಈ ಕಡೆ ಬಂದರೆ ಹಂಚಿಂದು ಡಿಸೈನು, ಹಳ್ಳಿ ಮನೆ ಹೇಗಿರುತ್ತೆ ಆ ರೀತಿ ಇದೆ. ಆ ಮನೇನ ನಿಮಗೆ ಇಲ್ಲಿ ಕಾಣಿಸ್ತಿದೆ ಅಲ್ಲ, ಒಂದೇ ಮನೆ. ಈ ಕಡೆ ಸೈಡ್ ಸಿಟಿ ಸೈಡ್ ಥರ ಮಾಡಿದ್ದಾರೆ, ಈ ಕಡೆ ಹಳ್ಳಿ ಬ್ಯಾಕ್ಗ್ರೌಂಡು ಏನಿದೆ ಆ ರೀತಿ ಕಟ್ಟಿದ್ದಾರೆ. ಈ ಒಂದು ಮನೆಯಲ್ಲಿ Colors Kannada ದಲ್ಲಿ ಪ್ರಸಾರವಾಗುವಂಥ ರಾಮಾಚಾರಿ ಸೀರಿಯಲ್ ಇದೇ ಮನೆಯಲ್ಲಿ ಶೂಟಿಂಗ್ ಆಗಿರೋದು. ಹಾಗೆ ಸಿನಿಮಾ ಬಂದು ಬೈರಾಗಿ, ಶಿವಣ್ಣ ಅವ್ರದ್ದು ಬೈರಾಗಿ ಸಿನಿಮಾ ಇದೇ ಮನೆಯಲ್ಲಿ ಶೂಟಿಂಗ್ ಆಗಿರೋದು. ಹಾಗೆ ನೀನಾದೇನಾ ಸೀರಿಯಲ್ ಇದೇ ಮನೆಯಲ್ಲಿ ಶೂಟಿಂಗ್ ಆಗಿದ್ದು. ಅಂದರೆ ಕೆಲವು ದೃಶ್ಯಗಳು ಮಾತ್ರ, ಎಲ್ಲ ಕಂಪ್ಲೀಟು ಇದಾಗಿಲ್ಲ. ಇದು ಇನ್ನೊಂದು ಮನೆ ಇದೆ ಆ ಕಡೆ ಸೈಡು, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಹತ್ರಕ್ಕೆ ಹೋಗಿ ತೋರಿಸ್ತೀನಿ ನಿಮಗೆ, ಝೂಮ್ ಮಾಡಿ ಒಂದು ಸ್ವಲ್ಪ ತೋರಿಸ್ತೀನಿ. ಅಲ್ಲಿ ಹೂಗಳದ್ದೆಲ್ಲ ಹಂಚು ಕಾಣಿಸ್ತಾ ಇದೆಯಲ್ಲ, ಎರಡು ಸೇಮ್ ಒಂದೇ ಥರನೇ ಇದೆ ಮನೆಗಳು, ಆದರೆ ಅದು ಬೇರೆ ಇದು ಬೇರೆ. ಅದನ್ನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ಆ ಒಂದು ಮನೆಯದು. ನಮ್ಮ ಬ್ರಹ್ಮಗಂಟು ಸೀರಿಯಲ್ಲು ಹಾಗೂ ಸುಮಾರು ಧಾರಾವಾಹಿಗಳು ಆ ಒಂದು ಮನೆಯಲ್ಲಿ ಶೂಟಿಂಗ್ ಆಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಯಾವ್ದ್ಯಾವ್ದಾಗಿದೆ ಅದನ್ನು ಹತ್ರಕ್ಕೆ ಹೋಗಿ ನೋಡೋಣ ಬನ್ನಿ ವೀಕ್ಷಕರೇ. ನೋಡಿ, ಈಗ ಸಿಟಿಯ ಭಾಗದಲ್ಲಿ ಇರ್ತಕ್ಕಂಥ ತಾರಸಿ ಮನೆಗಳು ಹೇಗಿರುತ್ತೆ ಅದನ್ನು ಕಟ್ಟಿದ್ದಾರೆ. ನಾವು ಸೀರಿಯಲಲ್ಲಿ ಸ್ಕ್ರೀನ್ ಮೇಲೆ ನೋಡಿದಾಗ ಹೌದಲ್ಲ ಅಂತ ಅನ್ಸುತ್ತೆ, ಆದರೆ ತೆರೆಯ ಹಿಂದೆ ಹೇಗೆಲ್ಲ ಇರುತ್ತೆ, ಏನೆಲ್ಲ ಮೇಕಿಂಗ್ಸ್ ಇರುತ್ತೆ, ಅದೆಲ್ಲ ನಿಮಗೆ ಹತ್ರದಲ್ಲಿದ್ದಾಗ ಗೊತ್ತಾಗುತ್ತೆ. ಎಷ್ಟೋ ಜನಗಳಿಗೆ ಗೊತ್ತಿರಲ್ಲ. ನೋಡಿ, ಇದು ಬಂದು ಹಳ್ಳಿಯ ಒಂದು ಮನೆ. ಆ ಕಡೆ ನಿಮ್ಗೆ ಸಿಟಿದು ತೋರಿಸಿದೆ, ಈ ಕಡೆದು ಹಳ್ಳಿ ಕಡೆ ಹೇಗಿರುತ್ತೆ. ಎಲಾ ಕುನ್ನಿ ಅಂತ ಇತ್ತೀಚೆಗೆ ಬಿಡುಗಡೆ ಆಯಿತು. ಕೋಮಲ್ ಅವ್ರದ್ದು, ವಜ್ರಮುನಿ ಅವ್ರದ್ದು ಒಂದು ತಗೊಂಡು ಪಾತ್ರ ತಗೊಂಡು ಮಾಡಿದ್ರು ಎಲಾ ಕುನ್ನಿ ಅಂತೇಳಿ. ಆ ಒಂದು ಸಿನಿಮಾದು ಕೂಡ ಇದೇ ಒಂದು ಮನೆಯಲ್ಲೇ ಶೂಟಿಂಗ್ ಆಗಿದ್ದು. ಹಾಗೆ ಬೈರಾಗಿ ಶಿವಣ್ಣ ಅವ್ರದ್ದು ಆ ಒಂದು ಕ್ಲಿಪ್ಪು, ಡಾಲಿ ಧನಂಜಯ್ ಸರು ಅವರೆಲ್ಲ ನಿಂತಿರ್ತಕ್ಕಂಥದ್ದು ನಿಮ್ಗೊಂದು ಫ್ರೇಮ್ನ ಮ್ಯಾಚ್ ಮಾಡ್ತೀನಿ. ಇದೇ ಒಂದು ಜಗಲಿ ಇದ ಹತ್ರ ಆಗಿದೆ. ಈ ಒಂದು ಅಕ್ಕಪಕ್ಕ ತುಳಸಿ ಕಟ್ಟೆ ಇದನ್ನೆಲ್ಲ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ.
ಇಲ್ಲಿ ರಾಮಾಚಾರಿ ಸೀರಿಯಲ್ ಜಾಸ್ತಿ ನಡೆದಿರೋದು ಇದೇ ಒಂದು ಮನೆಯಲ್ಲಿ. ಇಲ್ಲೆಲ್ಲ ಲಾನ್ ಮೇಲೆ ಕೂತ್ಕೊಂಡು ಹೇಳ್ತಾ ಇರ್ತಕ್ಕಂಥದ್ದು. ಈ ತುಳಸಿ ಕಟ್ಟೆ ನೋಡಿದಾಗ ನಿಮಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ, ಓ ಇದೇ ಮನೆಯಲ್ಲಿ ಆಗಿರ್ತಕ್ಕಂಥದ್ದು ಅಂತ ಹೇಳಿ. ಈ ಜಗಲಿ ಮೇಲೆ ಬೈರಾಗಿ ಸಿನಿಮಾದ್ದು ಆ ಕ್ಲಿಪ್ನ ನಿಮಗೆ ಇಲ್ಲಿ ಫ್ರೇಮ್ ಮ್ಯಾಚ್ ಮಾಡಿ ತೋರಿಸ್ತೀನಿ ನೋಡಿ. ಇದೇ ಜಾಗದಲ್ಲೇನೆ ಈ ಒಂದು ದೃಶ್ಯ ಆಗಿರ್ತಕ್ಕಂಥದ್ದು ಬೈರಾಗಿ ಸಿನಿಮಾದಲ್ಲಿ. ಹಾಗೆ ನೀನಾದೇನಾ Star suvarna ದಲ್ಲಿ ವಿಕ್ರಮ್ ವೇದ ಅವ್ರದ್ದು ಬರ್ತಾ ಇತ್ತು ಸೀರಿಯಲ್ ಫಸ್ಟ್ ಒನ್ನು, ಅದು ಕೂಡ ಕೆಲವು ದೃಶ್ಯಗಳು ಈ ಒಂದು ಮನೆಯಲ್ಲಿ ಶೂಟ್ ಆಗಿದೆ. ಇಲ್ಲಿ ಒಳಗಡೆ ನಿಮಗೆ ಹೋದಾಗ ಸೇಮ್ ತೊಟ್ಟಿ ಮನೆ ಹೇಗಿದೆ ಹಾಗೇ ಇದೆ. ಆ ಕಡೆ ಹೋಗ್ತು ಅಂತಂದರೆ ಸೆಲ್ಫು ಈ ಥರದ್ದೆಲ್ಲ ಇದೆ. ಇಲ್ಲಿ ಒಳಗಡೆ ಹೋಗಿ ನಿಮ್ಗೆ ತೋರಿಸ್ತೀನಿ ನೋಡಿ. ಇದು ಎಂಟ್ರಿ ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗುತ್ತೆ, ತುಂಬ ಸಿನಿಮಾಗಳು ಹಾಗೆ ಸೀರಿಯಲ್ಗಳಲ್ಲಿ ಈ ಒಂದು ಮನೇನ ನೋಡಿರ್ತೀರ. ಈ ಕಡೆ ಬಂದರೆ ಅದು ಆಗಲೇ ನಿಮ್ಗೆ ತೋರಿಸಿದ್ನಲ್ಲ, ಸಿಟಿ ಸೈಡು ಕಾಣುತ್ತೆ ಅಂತೇಳಿ ಆ ಕಡೆಗೆ ಎಂಟ್ರಿ ಆಗೋದು. ಈ ಕಡೆ ಒಂದು ಬಾಗಿಲು, ಒಟ್ಟು 4 ಬಾಗಿಲುಗಳಿದ್ದಾವೆ. ಈ ಕಡೆ ಹೋದರೆ ಅಡುಗೆ ಮನೆ ಫಸ್ಟು ಸಿಗುತ್ತೆ. ಈ ಕಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸು, ಅದೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತೊಟ್ಟಿ ಮನೆ ಮಳೆ ಬಂದಾಗಂತೂ ನೀರು ಬೀಳ್ತಾ ಇರುತ್ತೆ ಇಲ್ಲಿ ಒಳಗಡೆ. ಪಕ್ಕದಲ್ಲಿ ಒಂದು ಚೇರ್ ಹಾಕೊಂಡು ಕಾಫಿ ಟೀ ಕುಡ್ಕೊಂಡು ಕೂತಿದ್ರೆ ಎಷ್ಟು ಸೂಪರಾಗಿರುತ್ತೆ. ಇದು ಅಡುಗೆ ಮನೆ. ಒಂದು ಸಿನಿಮಾ ದೃಶ್ಯಗಳಿದ್ದಾಗ ಇನ್ನೂ ತುಂಬ ಚೆನ್ನಾಗಿ ಸೆಟ್ ಮಾಡ್ತಾರೆ ನಮ್ಮ ಸೆಟ್ ಡಿಪಾರ್ಟ್ಮೆಂಟ್ ಅವರು. ಈ ಕಡೆ ಬಂದರೆ ಇದು ಹೊರಗಡೆ ಲಾನು, ಮುಂದ್ಗಡೆನೂ ಇದೆ ಈ ಕಡೆನೂ ಇದೆ. ಇವ್ರದ್ದು ಎರಡು ಮನೆ ಇದೆ, ಎರಡು ಮನೆಯೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೂ ಕೂಡ ಒಂದು ಸೀರಿಯಲ್ ಶೂಟ್ ಆಗ್ತಾಯಿತ್ತು, ಅಂದರೆ ವೆಬ್ ಸೀರೀಸ್ ಥರ, ಸೀರಿಯಲ್ ಅಲ್ಲ ವೆಬ್ ಸೀರೀಸ್ ಥರ ಒಂದು ಶೂಟ್ ಆಗ್ತಾಯಿತ್ತು. ನಮ್ಮದು ಬ್ರಹ್ಮಗಂಟು ಸೀರಿಯಲ್ ಶೂಟಿಂಗ್ ಆಗ್ತಾಯಿತ್ತು. ಆವಾಗ ಈ ಒಂದು ಮನೆಯೂ ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅಂತೇಳಿ ವಿಡಿಯೋ ಮಾಡಿದ್ದು. ನೋಡಿ ವೀಕ್ಷಕರೇ, ಇದು ಒಳಭಾಗದಿಂದ ಹೊರಭಾಗ ಹೇಗಿದೆ ಅಂತ ಗೊತ್ತಾಗುತ್ತೆ. ಇಲ್ಲೆಲ್ಲ ಊಟ ತಿಂಡಿ ಕೊಡೋಕ್ಕೆ ಅಂತೇಳಿ ಇಟ್ಕೊಂಡಿರ್ತಕ್ಕಂಥ ಒಂದು ಜಾಗ. ಇಲ್ಲಿ ಇದೇ ಜಾಗದಲ್ಲಿ ಆರ್ಟಿಸ್ಟ್ ಎಲ್ಲ ಕಲಾವಿದರುಗಳೆಲ್ಲ ಬಂದು ಊಟ ತಿಂಡಿ ಮಾಡ್ತಕ್ಕಂಥದ್ದು. ಇದು ನೋಡಿ ಔಟ್ಸೈಡು ಈ ಥರ ಕ್ಯಾಮ್ರಾ ಆ್ಯಂಗಲ್ ಇಟ್ಟರೆ ಯಾರಿಗೆ ತಾನೇ ಗೊತ್ತಾಗುತ್ತೆ ಇದು ಹಳ್ಳಿ ಮನೆ ಅಂತ. ಅದು ಮುಂದೆ ಪಿಲ್ಲರು ಅದು ಡಿಸೈನ್ಸ್ ಎಲ್ಲ ನೋಡಿ, ಓ ಯಾವುದೋ ಒಂದು ಸಿಟಿ ಮನೆ ಅಂತ ಅನ್ಕೋತಾರೆ. ಈ ಕಡೆಯಿಂದನೂ ಹೋಗ್ಬೋದು ಆ ಒಂದು ಮನೆಗೆ. ಇನ್ನೊಂದು ಬೆಟ್ಟೆಗೌಡ್ರ ಮನೆ ಅಂತ ಹೇಳಿದ್ನಲ್ಲ, ಅಲ್ಲಿ ನಿಮಗೆ ವೈಟ್ ಕಲರ್ದು ಕಾಣಿಸ್ತಿತ್ತು.
ನೋಡಿ, ಈ ಕಡೆಯಿಂದ ಬಂದರೆ ದಾರಿ ಇರೋದು ಇದೇ ಕಡೆಯಿಂದ. ನೋಡಿ, ಹಿಂಗೆ ಹೋದರೆ ಅಲ್ಲಿ ಬಿಳಿ ವೈಟದು ಕಾಣಿಸ್ತಾ ಇದೆಯಲ್ಲ ಕಿಟಕಿ, ಅದೆಲ್ಲ ಅದೇ ಮನೆ. ಇನ್ನೊಂದು ಮನೆ ಅಲ್ಲಿ ಲಾನ್ ಇನ್ನೂ ತುಂಬ ಚೆನ್ನಾಗಿದೆ ಮುಂದ್ಗಡೆ. ಆ ವಿಡಿಯೋ ಕಂಪ್ಲೀಟ್ ಮಾಡಿದ್ದೀನಿ, ಅದನ್ನು ನೋಡಿಲ್ಲ ಅಂದರೆ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಇಲ್ಲ ಕೊನೇಲಿ ಎಂಡ್ ಸ್ಕ್ರೀನಲ್ಲೂ ಬರುತ್ತೆ ನೋಡಿ. ಒಂದು ಸಲ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋರು ಪ್ರೊಫೈಲ್ನ ನೋಡಿ ವೀಕ್ಷಕರೇ, ಖಂಡಿತ ನಿಮಗೆ ಒಂದಲ್ಲ ಒಂದು ವಿಡಿಯೋ ಖುಷಿ ಕೊಟ್ಟೇ ಕೊಡುತ್ತೆ, ನಿಮ್ಮ ಮನಸ್ಸು ಮುಟ್ಟೇ ಮುಟ್ಟುತ್ತೆ. ಯಾಕಂದರೆ ಅಷ್ಟು ಹಳೇ ಸಿನಿಮಾಗಳ ಸೀರಿಯಲ್ಗಳ ಶೂಟಿಂಗ್ ಜಾಗಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಏನೋ ಕಲೆನ ಕಲಾವಿದರನ್ನ ಮತ್ತೆ ಮರುಗಳಿಸೋದು ನನಗೇನೋ ಒಂಥರ ಖುಷಿ. ಹಾಗಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಿನಿಮಾ ಆಗಲಿ ಸೀರಿಯಲ್ ಜೊತೆ ನಾನು ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ take care, bye, thank you all, love you all.